ಸರಿ, ಇವತ್ತಿನ ವಿಷಯವನ್ನೊಮ್ಮೆ ನೋಡೋಣ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ 27 ವರ್ಷದ YouTuber MrBeast ಅಂತಾರಲ್ಲ, 30 ವರ್ಷದ ಒಳಗಿನ ಏಕೈಕ ಸ್ವಯಂ ನಿರ್ಮಿತ ಶತಕೋಟ್ಯಧಿಪತಿ ಅಂತ. ಇದು ನಿಜಕ್ಕೂ ದೊಡ್ಡ ವಿಷಯ ಅಲ್ವಾ?
ಖಂಡಿತವಾಗಿಯೂ. ಇಲ್ಲಿ ಗಮನಿಸಬೇಕಾದ ಮುಖ್ಯ ವಿಷಯ ಏನಂದ್ರೆ, ಈ ಸಂಪತ್ತು ಅವರಿಗೆ ಸುಮ್ಮನೆ ಬಂದಿದ್ದಲ್ಲ, ಅವರೇ ಸಂಪಾದಿಸಿದ್ದು.
ಅದೇ ತಾನೇ ವಿಶೇಷ.
ಹೌದು. ಅವರ ಯೂಟ್ಯೂಬ್ ಜರ್ನಿ ಶುರುವಾಗಿದ್ದೇ ಕೇವಲ 12ನೇ ವಯಸ್ಸಲ್ಲಿ ಅಂತ. ಈ ಮೂಲಗಳು ಅವರ ಇಡೀ ಹಾದಿ, ಅವರ ಸಕ್ಸಸ್, ಆಮೇಲೆ ಆದಾಯ ಹೇಗೆ ಬಂತು, ಇದೆಲ್ಲವೂನೂ ಹೇಳುತ್ತೆ. ನಾವಿದನ್ನೇ ಸ್ವಲ್ಪ ಆಳವಾಗಿ ನೋಡೋಣ.
ಸರಿ, ಶುರು ಮಾಡೋಣ. ಅವರ ಆರಂಭದ ದಿನಗಳು. MrBeast 6000 ಅಂತ ಶುರು ಮಾಡಿದ್ರಲ್ವಾ? ಆಮೇಲೆ ಕಾಲೇಜ್ ಬಿಟ್ಟು ಪೂರ್ತಿ ಇದಕ್ಕೇನೆ, ಕಂಟೆಂಟ್ ಮಾಡೋದಕ್ಕೇನೆ ಗಮನ ಕೊಟ್ಟರು.
ಹೌದು. ಆದ್ರೆ ನಿಜವಾದ ಬ್ರೇಕ್ ಸಿಕ್ಕಿದ್ಯಾವಾಗ?
ಅದೇ ಇಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗೋದು. 2017ರಲ್ಲಿ ಕೌಂಟಿಂಗ್ ಟು 1 ಲ್ಯಾಕ್ ಅಂತ ಒಂದು ವಿಡಿಯೋ ಮಾಡಿದ್ರು.
ಓ, ಅದು ನನಗೂ ನೆನ್ಪಿದೆ.
ಅದಕ್ಕೆ ಸುಮಾರು 44 ಗಂಟೆ ಬೇಕಾಯ್ತಂತೆ ಮತ್ತು 21 ಮಿಲಿಯನ್ಗಿಂತ ಹೆಚ್ಚು ವ್ಯೂಸ್ ಬಂತು.
ನಂಬೋಕೆ ಆಗಲ್ಲ, 44 ಗಂಟೆ ಕೌಂಟ್ ಮಾಡಿದ್ದನ್ನ ಅಷ್ಟು ಜನ ನೋಡಿದ್ರಾ?
ಹೌದು. ಅದಾದ್ಮೇಲೆ ಇನ್ನು ವಿಚಿತ್ರವಾದ ಚಾಲೆಂಜ್ಗಳೆಲ್ಲ ಮಾಡಿದ್ರು.
ಅದೇ, ಆ ವಿಡಿಯೋದಿಂದ ಅವರಿಗೇನೋ ಒಂದು ಕ್ಲಿಕ್ ಆಗಿರ್ಬೇಕು, ಯೂಟ್ಯೂಬ್ನಲ್ಲಿ ಏನ್ ವರ್ಕ್ ಆಗುತ್ತೆ, ಜನರನ್ನ ಹೇಗೆ ಹಿಡ್ದಿಡ್ಬೋದು ಅಂತ. ಆಮೇಲೆ 2018ರ ಹೊತ್ತಿಗೆ ಅವರು ಈ ಸ್ಟಂಟ್ ಫಿಲಾಂಥ್ರಾಪಿ ಅಂತಾರಲ್ಲ, ಆ ಶೈಲಿಯನ್ನ ಶುರು ಮಾಡಿದ್ರು.
ಸ್ಟಂಟ್ ಫಿಲಾಂಥ್ರಾಪಿ ಅಂದ್ರೆ?
ಅಂದೇ ಗಮನ ಸೆಳೆಯೋ ಚಾಲೆಂಜ್ಗಳ ಜೊತೆಗೆ ದೊಡ್ಡ ಮೊತ್ತದ ಹಣವನ್ನ ದಾನ ಮಾಡೋದು.
ಓ ಹೌದೌದು, ಗೊತ್ತಿಲ್ದವರಿಗೆ $1,000 ಕೊಡೋದು.
ಹೌದು, ಅಥವಾ $1 ಮಿಲಿಯನ್ ಕ್ಯಾಶ್ ರಾಶಿ ಮೇಲೆ ಕೈಯಿಟ್ಟು ಯಾರು ಕೊನೆವರೆಗೂ ಇರ್ತಾರೋ ಅವರಿಗೆ ಆ ಹಣ, ಆ ಥರ.
ಇದು ಅವರ ಸಿಗ್ನೇಚರ್ ಸ್ಟೈಲ್ ಆಯಿತು.
ನಿಜ. ಇದು ಬರೀ ಮನೋರಂಜನೆ ಅಲ್ಲ, ಇದೊಂದು ಸ್ಮಾರ್ಟ್ ಬ್ರ್ಯಾಂಡಿಂಗ್ ತಂತ್ರ ಕೂಡ.
ಆದರೆ ಅವರು ಕೇವಲ ಯೂಟ್ಯೂಬರ್ ಅಲ್ಲ, ಈಗ ಒಬ್ಬ ದೊಡ್ಡ ಉದ್ಯಮಿ ತರ ಕಾಣ್ತಾರೆ ಅಲ್ವಾ?
ಖಂಡಿತ. ಅವರ ಬೇರೆ ಬೇರೆ ಚಾನೆಲ್ಗಳೆಲ್ಲ ಸೇರಿ ಈಗ 415 ಮಿಲಿಯನ್ಗಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇದ್ದಾರೆ.
415 ಮಿಲಿಯನ್!
ಹೌದು. ಮುಖ್ಯ ಚಾನೆಲ್ ಒಂದ್ರಲ್ಲೇ 270 ಮಿಲಿಯನ್. ಇದು ಪ್ರಪಂಚದಲ್ಲೇ ಅತಿ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರೋ ವೈಯಕ್ತಿಕ ಚಾನೆಲ್. ಅವರ ರೀಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿ ಅಂದ್ರೆ ವಿಡಿಯೋದಿಂದ ಬಂದ ಹಣವನ್ನೆಲ್ಲ ಹೆಚ್ಚು ಕಮ್ಮಿ ಎಲ್ಲವನ್ನೂ ಮತ್ತೆ ಹೊಸ ವಿಡಿಯೋ ಮಾಡೋಕೆ ಹಾಕ್ತಾರೆ.
ಓ ಹಾಗಾ.
ಹೌದು. ಮೂಲಗಳು ಹೇಳೋ ಪ್ರಕಾರ 2023ರಲ್ಲಿ ಅವರ ಬಿಸ್ನೆಸ್ ಆದಾಯ 223 ಮಿಲಿಯನ್ ಇತ್ತು.
ಎಷ್ಟು? 223 ಮಿಲಿಯನ್?
ಹೌದು. ಮತ್ತೆ 2024ರಲ್ಲಿ 700 ಮಿಲಿಯನ್ ಆಗಬಹುದು ಅಂತ ನಿರೀಕ್ಷೆ ಇದೆ ಅಂತ ಕೋರ್ಟ್ ಡಾಕ್ಯುಮೆಂಟ್ಸ್ನಲ್ಲಿ ಹೇಳಿದ್ದಾರೆ.
700 ಮಿಲಿಯನ್?
ಈ ಹಣಕಾಸಿನ ವಿವರಗಳೇ ಅವರು ಜೂನ್ 2024ರಲ್ಲಿ, ಅಂದ್ರೆ ತಮ್ಮ 26ನೇ ವಯಸ್ಸಲ್ಲಿ ಅಧಿಕೃತವಾಗಿ ಬಿಲಿಯನೇರ್ ಆದ್ರು ಅಂತ ಖಚಿತಪಡಿಸಿದ್ದು.
30 ಇಯರ್ಸ್ ಒಳಗಿನ ಏಕೈಕ ಸೆಲ್ಫ್ ಮೇಡ್ ಬಿಲಿಯನೇರ್. ಅದ್ಭುತ ಸಾಧನೆ.
ಖಂಡಿತ.
ಹಾಗಾದ್ರೆ ಅವರ ಹಣದ ಮೂಲಗಳ ಬಗ್ಗೆ ಸ್ವಲ್ಪ ಮಾತಾಡೋಣ. ಕೇವಲ ಯೂಟ್ಯೂಬ್ ಜಾಹೀರಾತಿಂದ ಇಷ್ಟೆಲ್ಲ ಸಾಧ್ಯನಾ?
ಇಲ್ಲ ಇಲ್ಲ, ಅದು ಒಂದು ಭಾಗ ಅಷ್ಟೇ. ಜಾಹೀರಾತಿಂದ ತಿಂಗಳಿಗೆ ಸುಮಾರು 1.4 ಮಿಲಿಯನ್ ಬರ್ಬೋದು. ಅದೇ ಪ್ರಾಯೋಜಕತ್ವಗಳು, ಅಂದ್ರೆ ಸ್ಪಾನ್ಸರ್ಶಿಪ್ಸ್, ಅದರಿಂದ ಮುಖ್ಯ ಚಾನೆಲ್ಗೆ ತಿಂಗಳಿಗೆ $1 ಮಿಲಿಯನ್ ಮತ್ತೆ ಬೇರೆ ಚಾನೆಲ್ಗಳಿಂದ ಕನಿಷ್ಠ ಇನ್ನೊಂದು 1 ಮಿಲಿಯನ್ ಬರುತ್ತೆ.
ಹಾಗಾದ್ರೆ ಎರಡು ದೊಡ್ಡ ಮೂಲ ಆಯ್ತು.
ಇನ್ನೂ ಇದೆ. ಅವರ ಮರ್ಚೆಂಡೈಸ್ ಸೇಲ್ಸ್ ಇದೆಯಲ್ಲ, ಅಂದ್ರೆ ಟೀ ಶರ್ಟ್, ಕ್ಯಾಪ್ ಇತ್ಯಾದಿ, ಅದು 2023ರ ಆದಾಯದ ಸುಮಾರು ಅರ್ಧದಷ್ಟಿತ್ತು ಅಂತ ಅಂದಾಜು.
ಅರ್ಧದಷ್ಟು?
ಹಾ, ಅಂದ್ರೆ ಎಷ್ಟು?
ಅಂದ್ರೆ ತಿಂಗಳಿಗೆ ಸುಮಾರು $2 ಮಿಲಿಯನ್.
$2 ಮಿಲಿಯನ್ ಮರ್ಚೆಂಡೈಸ್ನಿಂದನಾ?
ಹೌದು. ಇದೆಲ್ಲ ಸೇರ್ಸಿದ್ರೆ ದಿನಕ್ಕೆ ಸರಾಸರಿ $174,000 ಆದಾಯ ಆಗುತ್ತೆ.
ದಿನಕ್ಕೆ $174,000! ನಂಬೋಕೆ ಕಷ್ಟ ಆಗ್ತಿದೆ.
ಹೌದು, ಅಂಕಿಅಂಶಗಳು ಹಾಗೇ ಇವೆ. ಈ ಮರ್ಚೆಂಡೈಸ್ ಯಶಸ್ಸು ಕೂಡ ಅವರ ಒಂದು ಜಾಣತನ. ಜಾಹೀರಾತಿನ ಮೇಲೆ ಪೂರ್ತಿ ಅವಲಂಬಿತರಾಗದೆ ಬೇರೆ ಆದಾಯದ ಮೂಲವನ್ನು ಗಟ್ಟಿಗೊಳಿಸ್ಕೊಂಡಿದ್ದಾರೆ.
ನಿಜ ನಿಜ. ಅವರ ಪ್ರಭಾವ ಎಷ್ಟಿದೆ ಅನ್ನೋದಕ್ಕೆ ಟೈಮ್ ಮ್ಯಾಗಝೀನ್ನ 100 ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿದ್ರು.
ಹೌದು, 2023ರಲ್ಲಿ.
ಮತ್ತೆ 2024ರಲ್ಲಿ ಫೋರ್ಬ್ಸ್ ಪಟ್ಟಿಯಲ್ಲಿ ಅತಿ ಹೆಚ್ಚು ಸಂಬಳ ಪಡೆಯೋ ಯೂಟ್ಯೂಬ್ ಕ್ರಿಯೇಟರ್ ಆಗಿ ಫಸ್ಟ್ ಇದ್ರು. ಖಂಡಿತ. ಇದೆಲ್ಲ ಅವರ ಬಿಸಿನೆಸ್ ಸಾಮ್ರಾಜ್ಯ ಎಷ್ಟು ದೊಡ್ಡದಾಗಿದೆ, ಅವರ ತಂತ್ರಗಳು ಎಷ್ಟು ಪರಿಣಾಮಕಾರಿ ಅನ್ನೋದನ್ನ ತೋರಿಸುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಇದನ್ನೆಲ್ಲ ನೋಡಿದ್ರೆ ಇದು ಬರೀ ಯೂಟ್ಯೂಬ್ನ ವೈರಲ್ ಕಂಟೆಂಟ್ ಕಥೆಯಲ್ಲ. ಇದೊಂದು, ಹೇಗೇಳೋದು, ಮನರಂಜನೆ, ದಾನ ಮತ್ತು ತುಂಬಾ ಚಾಣಾಕ್ಷವಾದ ಬಿಸ್ನೆಸ್ ತಂತ್ರಗಳ ಒಂದು ಮಿಶ್ರಣ ಅಲ್ವಾ?
ಹೌದು, ಪರ್ಫೆಕ್ಟ್ ಮಿಶ್ರಣ.
ಇಷ್ಟು ಚಿಕ್ಕ ವಯಸ್ಸಲ್ಲಿ ಸ್ವಂತ ಪ್ರಯತ್ನದಿಂದ ಈ ಮಟ್ಟಕ್ಕೆ ಏರೋದು ನಿಜಕ್ಕೂ ಅಸಾಮಾನ್ಯ.
ನಿಜ. ಆದ್ರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಕೂಡ ಬರುತ್ತೆ ಅಲ್ವಾ?
ಏನು?
ಈ ಸ್ಟಂಟ್ ಫಿಲಾಂಥ್ರಫಿ ಮತ್ತೆ ಇಷ್ಟು ದೊಡ್ಡ ಬಜೆಟ್ನ ದೊಡ್ಡ ಪ್ರಮಾಣದ ಕಾಂಟೆಂಟ್ ಮಾಡೋ ಮಾಡೆಲ್ ಇದೆಯಲ್ಲ, ಇದು ದೀರ್ಘಕಾಲದಲ್ಲಿ ಎಷ್ಟು ಸಸ್ಟೈನಬಲ್? ಅಂದ್ರೆ ಎಷ್ಟು ಕಾಲ ಹೀಗೆ ಮುಂದುವರಿಸಿಕೊಂಡು ಹೋಗಬಹುದು?
ಒಳ್ಳೆ ಪ್ರಶ್ನೆ.
ಹಾಗೆ ಅವರ ಯಶಸ್ಸಿಗೆ ಮುಖ್ಯ ಕಾರಣವಾದ ಈ ನಿರಂತರ ಮರುಹೂಡಿಕೆ ತಂತ್ರ, ಇದು ಮುಂದೆ ಈ ಡಿಜಿಟಲ್ ಪ್ರಪಂಚ ಬದಲಾದ ಹಾಗೆ ಹೇಗೆ ಬದಲಾಗಬಹುದು? ಇದು ಕೂಡ ಯೋಚನೆ ಮಾಡಬೇಕಾದ ವಿಷಯ.
ಹೌದು, ಖಂಡಿತ. ಭವಿಷ್ಯದಲ್ಲಿ ಏನಾಗುತ್ತೋ ಕಾದು ನೋಡಬೇಕು.